ನಿವೃತ್ತಿ ಹೊಂದಿದಂಥ ರಮೇಶ್ ಕಡೆಮನಿ ಸರ್ ಅವರು ಈ ಕಲಘಟಗಿ ನಂಟು ಹೆಂಗಿತ್ತಂತಂದ್ರೆ, ಈ ಅತಿ ಅವ್ರ ಊರೊಳಗೆ ಅವರಿಗೆ ಎಷ್ಟು ಮಂದಿ ಸ್ನೇಹಿತ ಸ್ನೇಹಿತರಿದ್ರು ಏನು ಅದು ನಮ್ಮ ನಾವು ಗು ನಮ್ಗೆ ಗುರ್ತಿಲ್ಲ. ಆದರೆ ಕಡೆಮನಿ ಸರ್ಗೆ ನಾವು ಒಂದು ಕಾಲ್ ಮಾಡಿದರೆ ಸರ ಸರ್ ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸೇವೆ ಮಾಡಿದ್ದಾರೆ. ಈ ಕಲಘಟಗಿಯಲ್ಲಿ ಬಹಳಷ್ಟು ಅಭಿಮಾನಿಗಳು ಮತ್ತು ಗೆಳೆಯರು, ಸ್ನೇಹಿತರನ್ನ ಬಹಳಷ್ಟು ಹೊಂದಿದ್ದಾರೆ.
ನಿವೃತ್ತಿ ಆಗಬೇಕು ಅಂತಂದ್ರೆ ಒಂದು ಭಾಳ ಸಂತೋಷ ವಿಷಯ. ಸಾಕಷ್ಟು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲಾರದೆ ಮತ್ತು ಸಾಮಾಜಿಕವಾಗಿ ಎಲ್ಲರ ಜನರ ಜೊತೆ, ಪತ್ರಿಕಾ ಮಾಧ್ಯಮದ ಜೊತೆ ಮತ್ತು ಸಂಘಟಕರ ಜೊತೆ ಎಲ್ಲರ ಜೊತೆ ಕೂಡಿಕೊಂಡು ತಮ್ಮ ಪ್ರೀತಿಯಿಂದ ಕರೆಸಿ ಒಂದು ತಮ್ಮ ನಿವೃತ್ತಿ ಹೊಂದಿದ್ದು ನಮ್ಗೆ ಭಾಳ ಸಂತೋಷ ವಿಷಯ.
ನಮ್ಮ ಅಣ್ಣವರು ಮೂವತ್ತಾರು ವರ್ಷ ಡ್ಯೂಟಿ ಮಾಡಿದ್ದಾರೆ. ಮನೆಯಲ್ಲಿ ಕಷ್ಟ ಇದ್ದರೂ ಕಷ್ಟ ಎಲ್ಲ ನಿಭಾಯಿಸ್ಕೊಂಡು ಇಲ್ಲಿ ಮೂವತ್ತಾರು ವರ್ಷ ಒಳ್ಳೆ ಇಲ್ಲಿ ಜನರನ್ನ ಹೊಂದಿಸ್ಕೊಂಡು ಕಲಘಟಗಿ ತಾಲೂಕಿನೊಳಗೆ ಭಾಳ ವರ್ಷಗಳಿಂದ ಡ್ಯೂಟಿ ಮಾಡಿ ಒಂದು ಹೆಸರು ಗಳಿಕೆ ಮಾಡಿದ್ದಾರೆ.
ನಮ್ಮ ಮನೆಯವರು ಇಷ್ಟು ವರ್ಷ ಡ್ಯೂಟಿ ಮಾಡಿದ್ಕೆ ತುಂಬ ಖುಷಿ ಆತು ರೀ. ಆದ್ರೆ ನಿನ್ನೆ ಒಂದು ಸ್ವಲ್ಪ ಬೇಜಾರು. ಗುಣ ಎಲ್ಲ ಹೊರ ಜನ್ರ ಬಗ್ಗೆ ಭಾಳ ಚೆನ್ನಾಗಿ ಹೊಂದ್ಕ್ಯಂಡು ಇಷ್ಟು ವರ್ಷ ಡ್ಯೂಟಿ ಮಾಡಿದ್ದಾರೆ.
ನನ್ನ ಹೆಸರು ರಮೇಶ್ ಚನ್ನಪ್ಪ ಕಡೆಮನಿ, ಉಪ ವಲಯಾಧಿಕಾರಿಯಾಗಿ ಕಲಘಟಗಿ ವಲಯದಲ್ಲಿ, ಪ್ರಾದೇಶಿಕ ವಲಯದಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ನಿರ್ವಹಿಸುತ್ತಿದ್ದೆ ಇಲ್ಲಿವರೆಗೂ ಕೂಡ. ನಾನು ನಿನ್ನೆ ದಿವಸ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಸೇವೆಯಿಂದ ಒಂದು ವಯೋನಿವೃತ್ತಿಯನ್ನು ಹೊಂದಿರುತ್ತೇನೆ. ನನ್ನ ಒಂದು ಅನುಭವವನ್ನು ಹೇಳಬೇಕಂತಂದರೆ, ನಾನು ಕಲಘಟಗಿ ವಲಯಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಬಂದೆ. ಬಂದಾಗ ಹಾನಗಲ್ ವಲಯದಿಂದ ಬಂದು ಹಸರಂಬಿಯಲ್ಲಿ ನಾನು ಒಂದು ಏಳು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿದೆ ನಾನು ಹಸರಂಬಿಯಲ್ಲಿ. ಅಲ್ಲಿ ಬಂದಾಗ ಆ ಒಂದು ಸಮಯ ಸಮಯದಲ್ಲಿ ಕೂಡ ಭಾಳ ಕಷ್ಟಕರವಾದ ಸಮಯ ಒಂದಿತ್ತು. ನಾನು ಸೇವೆ ಸಲ್ಲಿಸುವಾಗ ಒಂದು ಹಳ್ಳಿ ಹಳ್ಳಿಯಲ್ಲಿದ್ದರೂ ಸಹಿತ ನಾನು ಅಲ್ಲೇ ಇದ್ದುಕೊಂಡೇ ಒಂದು ನನ್ನ ಒಂದು ಕರ್ತವ್ಯ ನಿರ್ವಹಿಸುತ್ತಾ ಆ ಹಳ್ಳಿಯ ಜನರ ಜಿ ಜನರ ಜೊತೆಗೆ ನಾನು ಕೂಡ ಒಬ್ಬ ನಾನು ಒಬ್ಬನ ಹಳ್ಳಿಯವನಾಗಿಕೊಂಡೇ ಅಲ್ಲಿ ಒಂದು ಕರ್ತವ್ಯ ನಿರ್ವಹಿಸಿ ಅಲ್ಲಿ ಜನರುಗಳ ಆಶೋತ್ತರಗಳು ಏನೇನು ಬೇಕು ಬೇಡಗಳು ಇರ್ತಾವಲ್ಲ ಅವೆಲ್ಲಕ್ಕೂ ಕೂಡ ನಾನು ಸ್ಪಂದನೆ ಮಾಡಿದ್ದೀನಿ. ಮಾಡಿ ಮತ್ತು ಅಲ್ಲಿಯೂ ಕೂಡ ಅವರ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ನಂತರ ಪುನಃ ನಾನು ಕಲಘಟಗಿಯ ಕಲ್ಲಾಪುರ ಸಸ್ಯಪಾಲನಕ್ಕೆ ವರ್ಗಾವಣೆಗೊಂಡು ಅಲ್ಲಿಯೂ ಕೂಡ ಒಂದು ಮೂರು ವರ್ಷಗಳ ಸೇವೆ ಕಾಲ ಸೇವೆಯನ್ನು ಸಲ್ಲಿಸಿದೆ. ನಂತರ ನನಗೆ ಎರಡು ಸಾವಿರದ ಎಂಟರಲ್ಲಿ ಅರಣ್ಯ ರಕ್ಷಕ ಹುದ್ದೆಯಿಂದ ಉಪಅರಣ್ಯಾಧಿಕಾರಿ ಹುದ್ದೆ ಅಂತ ತಿಳ್ಕೊಂಡು ಹೇಳಿ ಒಂದು ಮುಂಬಡ್ತಿಯಾಗಿ ಪದೋನ್ನತಿ ಹೊಂದಿ ನಾನು ಹಾವೇರಿ ವಿಭಾಗದ ಸಾಮಾಜಿಕ ಅರಣ್ಯ ವಲಯದ ರಾಣೆಬೆನ್ನೂರಿಗೆ ವರ್ಗಾವಣೆಗೊಂಡು ಅಲ್ಲಿ ಹೋಗಿ ನನ್ನ ಒಂದು ಕರ್ತವ್ಯವನ್ನು ನಿರ್ವಹಿಸಿ ಸುಮಾರು ನನಗೆ ಅಲ್ಲಿ ಒಂದು ಎಂಟು ತಿಂಗಳ ಕಾಲ ಅಷ್ಟೇ ನಾನು ಕರ್ತವ್ಯ ನಿರ್ವಹಿಸಿದ್ದು. ಪುನಃ ನನಗೆ ಏನೋ ಗೊತ್ತಿಲ್ಲ, ಕಲಘಟಗಿಯ ಒಂದು ನಂಟು ನನ್ನನ್ನು ಬಿಡಲಿಲ್ಲ. ಮತ್ತು ಪುನಃ ನಾನು ಅಲ್ಲಿಂದ ಹಸರಂಬಿ ಕಲಘಟಗಿ ವಲಯದ ಹಸರಂಬಿ ಶಾಖೆಗೆ ಉಪಅರಣ್ಯಾಧಿಕಾರಿಯಾಗಿ ಮತ್ತೆ ನಾನು ಬಂದು ಅಲ್ಲಿ ಒಂದು ಕೂಡ ಒಂದು ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಅಲ್ಲಿಂದ ಮತ್ತೆ ನನಗೆ ಬೇರೆ ಕಡೆ ಮತ್ತೆ ವರ್ಗಾವಣೆಗೂ ಆಗಿತ್ತು. ಎಲ್ಲಿ ಅಂದರೆ ಹಾನ ಹಿರೇಕೆರೂರು ಸಾಮಾಜಿಕ ಅರಣ್ಯಕ್ಕೆ ವರ್ಗಾವಣೆ ಮಾಡಿದರು. ಬಟ್ ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ. ನಾನು ಮತ್ತೆ ಪ್ರಯತ್ನ ಪಟ್ಟು ಕಲಘಟಗಿ ಸಾಮಾಜಿಕ ಅರಣ್ಯ ವಲಯ ಖಾಲಿ ಇತ್ತು, ಒಂದು ಹುದ್ದೆ ಖಾಲಿ ಇತ್ತು. ಪುನಃ ಮತ್ತೆ ಅಲ್ಲಿಗೆ ಮಾಡಿಸ್ಕೊಂಡು ಬಂದು ಅಲ್ಲಿಯೂ ಕೂಡ ಒಂದು ಐದು ವರ್ಷಗಳ ಕಾಲ ಸಾಮಾಜಿಕ ಅರಣ್ಯ ವಲಯದಲ್ಲಿ ಸೇವೆ ಸಲ್ಲಿಸಿ ಪ್ರತಿಯೊಂದು ಕಲಘಟಗಿ ತಾಲೂಕಿನಲ್ಲಿ ಎಷ್ಟು ಪಂಚಾಯತಿಗಳು, ಇಪ್ಪತ್ತೆಂಟು ಪಂಚಾಯತಿಗಳಿಗೂ ಸಹಿತ ನಾನು ಅಲ್ಲಿ ಹೋಗಿ ಎಲ್ಲರೂ ಎಲ್ಲ ಒಂದು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಎಲ್ಲರ ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರನಾಗಿ ಮತ್ತು ಪುನಃ ನಾನು ಕಲಘಟಗಿ ವಲಯದ ಪ್ರಾದೇಶಿಕ ವಲಯದ ತುಮರಿಕೊಪ್ಪ ಶಾಖೆ ಅಲ್ಲಿ ಐದು ವರ್ಷಗಳ ಸೇವೆ ಸಲ್ಲಿಸಿ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ನಾನು ಇಲ್ಲಿಗೆ ಬಂದು ಇಲ್ಲಿಯೂ ಕೂಡ ಇಲ್ಲಿ ಒಂದು ಐದು ವರ್ಷಗಳನ್ನು ಸೇವೆಯನ್ನು ನಾನು ಸಲ್ಲಿಸಿ ನಿನ್ನೆ ದಿವಸ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಸೇವಾವಧಿಯ ಮತ್ತು ಸೇವಾ ವಯೋನಿವೃತ್ತಿಯಿಂದ ನಾನು ನಿವೃತ್ತಿಯನ್ನು ಹೊಂದಿರುತ್ತೇನೆ. ಬಟ್ ಒಂದು ಹೇಳಬೇಕು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನಗೆ ಕಲಘಟಗಿ ತಾಲೂಕಿನಲ್ಲಿ ನನ್ನ ಸ್ವಂತ ತಾಲೂಕಿನಲ್ಲಿ ನನಗೆ ಅಷ್ಟೊಂದು ಯಾರು ಜನ ನನಗೆ ಪರಿಚಯ ಇಲ್ಲ, ನನಗೆ ಯಾರು ನನ್ನಲ್ಲಿ ಗುರುತಿಸೋದಿಲ್ಲ. ನನಗೆ ಗುರುತಿಸ್ಬೇಕಂತಂದರೆ ನನ್ನ ಗೆಳೆಯಂದರು, ನನ್ನ ಕ್ಲಾಸ್ಮೇಟ್ಸ್ ಏನಿರ್ತಾರಲ್ಲ ಅವರಷ್ಟೇ ನನಗೆ ಗುರುತಿಸೋದಲ್ಲಿ, ಉಳ್ಕಿ ಜನಕ್ಕೆ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ ನಾನು ಊರಿಗೆ ಏನಾದರೂ ಹೋದೆ ಅಂತಂದರೆ ಬೆಳಗ್ಗೆ ಹೋಗೋದು ಮತ್ತು ಸಾಯಂಕಾಲ ವಾಪಸ್ ಬರೋದಿಲ್ಲ, ರಾತ್ರಿ ಹೋದರೆ ಮತ್ತೆ ಬೆಳಗ್ಗೆ ಬರೋದು. ಈ ರೀತಿಯಾಗಿ ನನಗೆ ಕಲಘಟಗಿನ ಬಿಟ್ಟು ಹೋಗ್ಲಿಕ್ಕೂ ಆಗಿಲ್ಲ, ಮರೆಯೋಕ್ಕೂ ಆಗಲ್ಲ. ಆ ಒಂದು ಅವಿನಾಭಾವ ಸಂಬಂಧ ನನಗೆ ಕಲಘಟಗಿದು ಇತ್ತು. ಅಲ್ಲಿವರೆಗೂ ಕೂಡ ನಾನು ಅಲ್ಲಿ ನನ್ನ ಒಂದು ಸೇವೆಯನ್ನು ಅಲ್ಲಿಯ ಜನರಿಗೆ, ಕಲಘಟಗಿ ತಾಲೂಕಿನ ಮತ್ತು ಕಲಘಟಗಿ ಗ್ರಾಮ ಪಟ್ಟಣದ ಜನರಿಗೆ ಏನು ನನ್ನ ಸೇ ಒಂದು ಸೇವೆಯನ್ನು ಸಲ್ಲಿಸಬೇಕು ಅದನ್ನು ನಾನು ನನ್ನ ಮನಸ್ಫೂರ್ತಿಯಿಂದ ನನ್ನ ಸೇವೆಯನ್ನು ಸಲ್ಲಿಸಿ ನನ್ನ ಸೇವೆಯಿಂದ ನಿವೃತ್ತಿ ಹೊಂದಿದ್ದೇನೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು. Thank you sir, thank you.